ನಮಸ್ತೆ. ಸೊ ನೇಮ್ ಡಿಸೈನ್ ಬಗ್ಗೆ ಸ್ಟೆಪ್ಸ್ಗಳು ಕೊಡಿ ಅಂತ ಕೇಳಿದ್ರಿ, ಮತ್ತು ನೇಮ್ ಡಿಸೈನಲ್ಲಿ ಕೆಲವು ಮಿಸ್ಟೇಕ್ಸ್ಗಳು ಮಾಡ್ತಾ ಇದ್ದೀರಾ. ನೇಮ್ ಟೋಟಲ್ ಮಾತ್ರ ಫೋಕಸ್ ಮಾಡಬೇಕಾ ಏನು ಎತ್ತ ಅಂತಂದರೆ, ಈಗ ಸಪೋಸ್ ತುಂಬ ದೊಡ್ಡ ದೊಡ್ಡ ನ್ಯೂಮರಾಲಜಿಸ್ಟ್ ಅಂತ ನೀವೇ ಅಂದರೆ ಏನು ನೀವುಗಳೇ ಏನು ಹೇಳ್ತಾ ಇದ್ದೀರಾ, ಏನೊಂದು ಒಂದು ಪರ್ಟಿಕ್ಯುಲರ್ ಅಮೌಂಟ್ ಚಾರ್ಜ್ ಮಾಡ್ತಾರೆ ಅಂದರೆ ಇದರಿಂದ ತುಂಬ ಶ್ರಮ ಅಂತ ಬೀಳುತ್ತೆ, ಓಕೆನಾ? ತುಂಬ ಶ್ರಮ ಬೀಳುತ್ತೆ. ಮತ್ತು ಕೆಲವು ಸಲ ಕೆಲವರು ಲಿಸ್ಟ್ಗಳು ಕೊಡಬಹುದು, ಎಕ್ಸಿಸ್ಟಿಂಗ್ ನೇಮ್ ಕೊಡಬಹುದು, ರಿಪೀಟಿಂಗ್ ನೇಮ್ಸ್ ಕೊಡಬಹುದು. ಬಟ್ ಕೆಲವರು ತುಂಬ ಜೆನ್ಯೂನ್ ಆಗಿ ನೇಮ್ನ ಸೆಟ್ಟೇ ಮಾಡ್ತಾರೆ, ಅಂದರೆ ಯಾವ್ಯಾವ ವರ್ಡ್ಸ್ಗಳು ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು, ಮತ್ತು ಕೆಲವು ಬ್ಯಾಕ್ಗ್ರೌಂಡ್ ಅದಕ್ಕೆ ಒಂದು ಮೀನಿಂಗ್ ಇರೋ ರೀತಿ ಸೆಟ್ ಮಾಡ್ತಾರೆ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅದನ್ನು ನನ್ನ ಅಂದರೆ ಈ ಪ್ಲ್ಯಾಟ್ಫಾರ್ಮಲ್ಲಿ ಡಿಸ್ಕಷನ್ಸ್ ಬೇಡ, ಅದು ಯಾವ್ದು ಸರಿ ಯಾವ್ದು ತಪ್ಪು ಏನು ಎತ್ತ ಅಂತ. ಇಲ್ಲಿ ನಾನು ಬಂದು ಏನು ಮಾಡ್ತೀನಿ, ನಾಲೆಡ್ಜೇ ಶೇರ್ ಮಾಡ್ತೀನಿ ನಿಮಗೆ, ಅಂದರೆ ಯಾವ ರೀತಿ ಏನೇನು ಕೆಲಸ ಬೀಳುತ್ತೆ ಏನು ಎತ್ತ ಅಂತ. ಏನಕ್ಕೆ ಅಂದರೆ ಏನಾಗ್ತದೆ ಅಂದರೆ ಕ್ರಾಸ್ ರಫ್ ಅಂದರೆ ಕ್ರಾಸ್ ಲಿಂಕ್ ಆಗೇ ಆಗುತ್ತೆ ಆಬ್ವಿಯಸ್ಲಿ. ಒಂದೇ ಸಬ್ಜೆಕ್ಟ್ ನಾವು ಮಾತಾಡಬೇಕಾದ್ರೆ ಆಟೋಮೆಟಿಕ್ಕಾಗಿ ಒಬ್ಬರು ಒಬ್ಬರು ಅಂದರೆ ಎಲ್ಲೋ ಕಲ್ತಿ ಕಡೆ ನಮ್ಮ ಕಡೆ ಬರ್ತೀವಿ, ಅಥವಾ ಎಲ್ಲೋ ಡಿಸೈನ್ ಆಗಿರುತ್ತೆ ಆ ಕಡೆ ಹೋಗುತ್ತೆ, ಇಲ್ಲಿ ಕೊಟ್ಟರೆ ಹೆಸರು ಇನ್ನೊಂದು ಕಡೆ ಎನ್ಕ್ವೈರಿ ಹೋಗುತ್ತೆ. ಇದು ಕಾಮನ್, ಇದು ಯಾರೇ ಆದ್ರೂ ಕಾಮನ್ ಅದು. ನಂದು ನನ್ನ ದುಡ್ಡು ಅಥವಾ ನನ್ನ ಟೈಮು ನನ್ನ ಮಕ್ಳಿಗೆ ಒಳ್ಳೇದಾಗಬೇಕು, ಆ ಒಂದು ನಾನು ನಾನು ಅನ್ನೋ ಒಂದೆಲ್ಲೋ ಸೆಂಟಿಮೆಂಟಲ್ಲಿ ಅಥವಾ ಒಂದೆಲ್ಲೋ ಒಂದು ಕಡೆ ಎಲ್ಲನೂ ಟ್ರೈ ಮಾಡ್ತೀರ. ಕರೆಕ್ಟಾಗಿ ಒಬ್ಬರು ನಂಬಲ್ಲ, ಇಲ್ಲ ಯಾರನ್ನೂ ನಂಬಲ್ಲ, ಈ ರೀತಿ ಆಗ್ತಾ ಇರುತ್ತೆ. ಸೊ ನಾನು ಅದಕ್ಕೆ ಏನು ಮಾಡ್ತೀನಿ, ಯಾವಾಗಲೂ ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ಇದು ಲೈಫ್ ಲಾಂಗ್ ಡಿಫೆಂಡ್ ಮಾಡ್ತಾ ಕೂರೋದಲ್ಲ. ನಿಮ್ಮ ಒಂದು ದುಡ್ಡು, ನಿಮ್ಮ ಒಂದು ನಂಬಿಕೆ, ನಿಮ್ಮ ಒಂದು ಕಮಿಟ್ಮೆಂಟ್, ಸೊ ಅದರ ರೀತಿಯೇ ನೀವು ಬೇಕಾದ್ರೆ ಅಂದರೆ ಕೆಲಸನೂ ಕೂಡ ನಿಮ್ಮ ಸ್ಟೈಲಲ್ಲೇ ಇರಬೇಕು, ಅದು ನಾನು ನಂಬ್ತೀನಿ. ಸೊ ಬೇರೆಯವ್ರು ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಯೂಶಲಿ ಶೇರ್ ಮಾಡ್ತೀನಿ, ಏನೇನು ಆಗ್ತಾ ಇರುತ್ತೆ, ಏನೇನು ಮಾಡ್ತಾ ಇರ್ತೀವಿ, ಏನಕ್ಕೆ ಯಾವ ರೀತಿ ಕೊಟ್ಟಿದ್ದೀವಿ ಪ್ರತಿಯೊಂದು ಕೂಡ ಶೇರ್ ಮಾಡ್ತೀನಿ. ಇಲ್ಲೂ ಕೂಡ ಅದೇ ರೀತಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದು ಇನ್ಫಾರ್ಮೇಷನ್ ವಿಡಿಯೋ. ಇಲ್ಲೇನಂತಂದರೆ ಯಾವುದೇ ಒಂದು ನೇಮ್ ಡಿಸೈನ್ ಮಾಡಬೇಕಾದ್ರೆ ನಾಲ್ಕು ಸ್ಟೆಪ್ಗಳು ಇಂಪಾರ್ಟೆಂಟ್. ಸೊ ಬೇಸಿಕಲಿ ಒಂದು ಫಸ್ಟು ಲೋಶೋ ಗ್ರೇಡ್ ಬರೀಬೇಕು, ನಿಮ್ಮ ಡೇಟ್ ಆಫ್ ಬರ್ತ್ ಕಳಿಸಿರ್ತೀರ ಅದ್ರ ಮೇಲೆ ಅಲ್ಲಿ ಮಿಸ್ಸಿಂಗ್ ನಂಬರ್ ನೋಡ್ತೀವಿ, ಎಲ್ಲ ಇದೆರಡು ಸ್ಟೆಪ್ ಎಲ್ಲರೂ ಮಾಡ್ತಾರೆ. ಅದು ನೆಕ್ಸ್ಟ್ ಬಂದು ಯೋಗಗಳನ್ನ ಚೆಕ್ ಮಾಡ್ತಾರೆ. ಸೊ ಮೂರು ಸ್ಟೆಪ್ ಎಲ್ಲರೂ ಮಾಡ್ತಾರೆ. ಅದಾದಮೇಲೆ ಒಂದು ಟೋಟಲ್ ಕೊಡ್ತೀವಿ, ಯಾವ ಟೋಟಲ್ ಉಪಯೋಗಿಸಿದ್ರೆ ಒಳ್ಳೆಯದು ಅಂತ. ತುಂಬ ಸಿಂಪಲ್, ಸ್ಟ್ರೇಟ್ ಫಾರ್ವರ್ಡ್. ಲೋಶೋ ಗ್ರೇಡ್ ಬರೆದ್ರಿ, ಮಿಸ್ಸಿಂಗ್ ನಂಬರ್ ನೋಡಿದ್ರಿ, ಯಾವ್ಯಾವ ಯೋಗಗಳಿದೆ ಅಂತ ನೋಡಿದ್ರಿ, ಅದಾದಮೇಲೆ ಯಾವ ನಂಬರ್ಸ್ ಇದ್ದರೆ ಯಾವ ಒಂದು ಟೋಟಲ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಫೈನಲ್ ಮಾಡಿದ್ರಿ. ಬಟ್ ಇಲ್ಲಿ ಕರೆಕ್ಟಾಗಿ ನೋಡಬೇಕಾಗಿರೋದು ಏನಂತಂದರೆ ಮಿಸ್ಸಿಂಗ್ ನಂಬರ್ಸ್ ನೇಮಿಂದ ಯಾವ ರೀತಿ ತರಬಹುದು ಒಂದು, ಒಳಗಡೆ ಯು ಏನು ಯೂಸ್ ಮಾಡ್ತೀವಲ್ಲ ನೇಮ್ ನಂಬರ್ ಅಂತ ಏನು ಬರುತ್ತೆ, ನೇಮ್ಸ್ನ ನಂಬರಾಗಿ ಬದಲಾಯಿಸ್ತೀವಲ್ಲ ಅಲ್ಲೊಂದು, ಅದಾದ ಮೇಲೆ ಲೋಶೋ ಗ್ರಿಡ್. ಸೊ ಲೋಶೋ ಗ್ರಿಡ್ಡಲ್ಲಿ ನೀವು ಕರೆಕ್ಟಾಗಿ ಅನಾಲಿಸಿಸ್ ಮಾಡಬೇಕು. ಇದನ್ನು ನೋಡಿಕೊಂಡು ನಿಮ್ಮ ಒಂದು ನ್ಯೂಮರಾಲಜಿಲಿ ಕೂಡ ಒಂದು ಮೆಥಡ್ ಇದೆ, ಸೊ ದಶ ಎಲ್ಲ ಕ್ಯಾಲ್ಕುಲೇಟ್ ಮಾಡೋದು, ಅದು ನೋಡಿಕೊಂಡು ನಿಮ್ಮ ಪೀಕ್ ಟೈಮಲ್ಲಿ ಅಂದರೆ between sixteen years to forty ಇಯರ್ಸಲ್ಲಿ ಏನು ಪರ್ಫಾರ್ಮ್ ಮಾಡ್ತೀರಾ ಅಲ್ಲಿ ಸಪೋರ್ಟ್ ಆಗೋ ರೀತಿಯಲ್ಲಿ ಎಷ್ಟಿರಬೇಕು. ಸೊ ನೇಮ್ ಟೋಟಲ್ ಮಾತ್ರ ಫೋಕಸ್ ಮಾಡಬೇಡಿ. ನೇಮ್ ಟೋಟಲ್ ಫೋಕಸ್ ಮಾಡಿದ್ರೆ ಎಲ್ಲರೂ ಕೂಡ ನೇಮ್ ಟೋಟಲ್ನ ಅಡ್ಜಸ್ಟ್ ಮಾಡಬಹುದು. ಬೇರೆ ಬೇರೆ ಅಕ್ಷರಗಳನ್ನ ಸೇರಿಸಿದ್ರೆ ಇರೋ ಹೆಸರನ್ನೇ ನೇಮ್ ಟೋಟಲ್ನ ಸೆಟ್ ಮಾಡ್ಬೋದು. ಉದಾಹರಣೆಗೆ ಸಪೋಸ್ ನಾನು ನೈನ್ಟೀನ್ ಅಂತ ಹೇಳ್ತೀನಿ ಅಂತಂದರೆ ಚೆನ್ನಾಗಿದೆ ಹತ್ತೊಂಬತ್ತನೇ ಟೋಟಲ್ ಯೂಸ್ ಮಾಡಿ ಅಂತಂದರೆ ಜ್ಯೋತಿ ಅನ್ನೋ ಹೆಸರಲ್ಲಿ ಸ್ಟ್ರೇಟ್ ಫಾರ್ವರ್ಡ್ ಬರುತ್ತೆ ಇದು.
ಆಯಿತಾ? ಕೆಲವು ಕಡೆ ಬರಲ್ಲ. ಸೊ ನೀವೇನು ಮಾಡ್ತೀರ, ಹದಿನೈದು ಏನೋ ಇರುತ್ತೆ, ಅದಕ್ಕೆ ಎ ಯು ಏನೇನೋ ಆ್ಯಡ್ ಮಾಡಿ ಟೋಟಲ್ನ ಅಡ್ಜಸ್ಟ್ ಮಾಡ್ತೀರ. ಟೋಟಲ್ ಅಡ್ಜಸ್ಟ್ ಮಾಡೋದ್ರಿಂದ ರಿಸಲ್ಟ್ ಸಿಗುತ್ತೆ ಅಂದರೆ ರಿಸಲ್ಟು ಮ್ಯಾನಿಫೆಸ್ಟೇಷನ್ಸ್ ಆಗಲ್ಲ. ಸೊ ರಿಸಲ್ಟ್ ಸಡನ್ನಾಗಿ ಬರಲ್ಲ ನಿಮಗೆ. ಆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು name numerology ಮಿಸ್ಟೇಕ್ ಅಂತ ಕೆಲವರು ಹೇಳ್ತೀರ. ಮತ್ತು ಕರಿಬೇಕಾದ್ರೆ ಸೊ ಯಾವ ಒಂದು ಅಕ್ಷರಗಳನ್ನ ಸೇರಿಸ್ತೀರೋ ಅದು ಆ ಅಕ್ಷರದ ಎಫೆಕ್ಟಲ್ಲಿ ಇರಬೇಕು. ಎಕ್ಸಾಂಪಲ್ ಬಂದು ಪಾಪ್ಯುಲರ್ ನೇಮ್ ಬಂದು ಈಗ ಗೋವಿಂದ್, ಆ್ಯಕ್ಟರ್ ಗೋವಿಂದ್ ಇದನ್ನು ಗೋವಿಂದ ಅಂತ ಮಾಡಿದರು. ಸೊ ವಿಂದ ಅನ್ನಬೇಕಾದ್ರೆ ಗೋವಿಂದ್ ಅನ್ಬೇಕಾದ್ರೆ ಗೋವಿಂದ್ ಅಂತೀವಿ, ಗೋವಿಂದ ಅನ್ಬೇಕಾದ್ರೆ ಏನಂತೀವಿ, ಆ ಎ ಅನ್ನೋ ಅಕ್ಷರ ಜಾಸ್ತಿ ಸ್ಟ್ರಾಂಗಾಗಿ ಬರುತ್ತೆ. ಸೊ ಒಂದು ಅಕ್ಷರ ಏನು ಆ್ಯಡ್ ಮಾಡಿದ್ರು ಅದ್ರ ಇಂಪ್ಯಾಕ್ಟ್ ಜಾಸ್ತಿ ಇರಬೇಕು, ಆಯಿತಾ? ಈ ಒಂದು ಕಾನ್ಸೆಪ್ಟ್ ಅಂದರೆ ಇದರಿಂದ ತುಂಬ ಕೆಲಸ ಬೀಳುತ್ತೆ, ಒಂದೇ ಅಂತಲ್ಲ. ನೀವು ಕಲ್ತಾಗಲೂ ಕೂಡ ಸ್ಟಾರ್ಟಿಂಗಲ್ಲಿ ನಿಮ್ಮ ಕ್ಲೈಂಟ್ ಅಂತ ತೊಗೊಂಡು ಅವರು ನೇಮ್ ಡಿಸೈನ್ ಮಾಡಬೇಕಾದ್ರೂ ಕೂಡ ತುಂಬ ಇದರಿಂದ ಎಫರ್ಟ್ ಬೀಳುತ್ತೆ, ಆಯಿತಾ? ಸೊ ಈಗೇನು ಮಾಡ್ತಿದ್ದೀವಿ ಅಂದರೆ ಟ್ರೆಂಡ್ಸ್ ನೋಡ್ತೀರಾ, ಟೋಟಲ್ ಮಾತ್ರ ಫೋಕಸ್ ಮಾಡ್ತೀರಾ, ಅಂದರೆ ಲಾಸ್ಟ್ ಸ್ಟೆಪ್ ಮಾತ್ರ ಫೋಕಸ್ ಮಾಡ್ತೀರಾ, ಇವು ಮೂರನ್ನು ಬಿಟ್ಬಿಡ್ತೀರ. ಇದರಿಂದ ಬರಬೇಕಲ್ವ? ಸೊ ಇದು ಸೀಕ್ವೆನ್ಸ್ ಇದು. ಸೊ ನೀವೇನು ಮಾಡ್ತೀರಾ, ಲಾಸ್ಟ್ ಸ್ಟೆಪ್ ಮಾತ್ರ ಫೋಕಸ್ ಮಾಡ್ತೀರಾ, ಆಬ್ವಿಯಸ್ಲಿ ಅದು ಎಲ್ಲ ಒಂದು ಕಡೆ ರಾಂಗ್ ಆಗುತ್ತೆ. ಸೊ ನನಗೇನು ಇಲ್ಲಿ ಕಳಿಸ್ತಾ ಇದ್ದೀರಾ ನೇಮ್ಸ್ಗಳು ಅಥವಾ ಮುಂದೆ ಬರ್ತಾ ಹೋಗ್ತವೆ ನೇಮ್ಸು, ಎಲ್ಲದರಲ್ಲೂ ಆಗ್ತಾ ಇರೋದಿದ್ದೇನೆ. ಇದರ ಜೊತೆಯಲ್ಲಿ ಅಡಿಷ್ನಲ್ ಆಗಿ ಬಂದು ಆ ಅಕ್ಷರಗಳು ಮತ್ತು ಸೌಂಡ್, ನಾವು ಕರಿಬೇಕಾದ್ರೆ ಏನು ಪದದ ಒಂದು ಉಚ್ಚಾರಣೆ ಏನು ಬರುತ್ತೆ ಅದು. ಸೊ ಒಂದು ಐದಾರು ಟಾಪಿಕ್ ಕನ್ಸಿಡರ್ ಮಾಡಿ, ಅದಕ್ಕೋಸ್ಕರನೇ ನೇಮ್ ಡಿಸೈನ್ ಅನ್ನೋದೇನಿದೆ ಅದು ಜಾಸ್ತಿ ಇರುತ್ತೆ. ಬಟ್ ನನಗೆ ಅಂದರೆ ನಾನು ಕಲಿಬೇಕಾದ್ರೆ ಕೂಡ ಸ್ವಲ್ಪ ಹೇಗಿದ್ದೆ ವಿಷಯದಲ್ಲಿ, ಸೊ ಫೈನಾನ್ಷಿಯಲಿ ನನಗೆ ಸ್ವಲ್ಪ ಏನೋ ಗೊತ್ತಿಲ್ಲ, ಕೇಳಬೇಕು ಅಂತ ನಾವು ಕೇಳಬಾರ್ದು ಅಂತ ಆ ಥರ. ಬಟ್ ನನಗೆ ಯಾರು ಹೆಲ್ಪ್ ಮಾಡೋರು ಅವ್ರು ಅದೇ ರೀತಿ ನಾವು ದಕ್ಷಿಣೆ, education, students, temple renovations, temple ಮೇಲೆ ವರ್ಕ್ ಮಾಡೋದು, ಟೆಂಪಲ್ಸ್ಗಳಿಗೆ ಕಲೆಕ್ಟ್ ಮಾಡೋದು, ಇದೇ ರೀತಿ ಮಾಡ್ತಾಯಿದ್ವಿ. ಸೊ ನಾನು ಅದೇ ರೀತಿ ಕಲೆಕ್ಟ್ ಮಾಡಿದ್ದೀನಿ. ಅದಕ್ಕೆ ನಾನು ಏನೊಂದು ಪಾಸ್ಟ್ ಟೂ ಮಂತ್ಸಿಂದ ಏನು ಫಿಕ್ಸ್ ತಂದೇವಿ, ಏನೋ ಒಂದು ಫಿಕ್ಸ್ಡ್ ರೀತಿ ಐತೆ, ಅದೆಲ್ಲನೂ ಬಿಟ್ಟಾಕಿದ್ದೀನಿ, ಆಯಿತಾ? ಸ್ವಲ್ಪ ದಿನ ಇತ್ತದು, ಬಟ್ ಯಾಕೋ ಅದು ನಮಗೆ ಅಂದರೆ ಮನಸ್ಸು ಒಪ್ತಿಲ್ಲ. ಇಷ್ಟು ವರ್ಷ ಆಗದಿರೋದು ಈಗ ಸಡನ್ನಾಗಿ ಮಾಡೋಕ್ಕೂ ಒಪ್ಪಿಲ್ಲ, ಮುಂದೆ ಕೂಡ ನಂಗೆ ಒಪ್ಪಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ದಕ್ಷಿಣೆ ಅಂತ ಏನಿದೆ ಅದು ಕಂಪಲ್ಸರಿ. ಸೊ ಅದು ಕಂ ಆಗ್ತೀರಾ, ಕೆಲಸ ಮಾಡ್ತೀವಿ, ಕಳಿಸ್ಕೊ ಕಳಿಸ್ಕೊಡ್ತೀವಿ. ನಾವು ಡೈಲಿ ಇದನ್ನೇ ಪ್ರಾಕ್ಟೀಸ್ ಮಾಡಿರೋದ್ರಿಂದ ಮತ್ತು ಇಷ್ಟು ಎಫರ್ಟ್ ಹಾಕೋಕ್ಕೆ ಜಾಸ್ತಿ ಒಂದು ಟೈಮ್ ಏನು ಬೀಳಲ್ಲ, ಆಯಿತಾ? ನಮಗೇನಾಗ್ತದೆ ಅಂದರೆ ಎಲ್ಲೋ ಒಂದು ಇಷ್ಟು ಕೋಟಿ ಜನಗಳ ಮಧ್ಯದಲ್ಲಿ ಯಾರೋ ಒಬ್ಬರು ಬಂದು ನನಗೆ ಕನೆಕ್ಟ್ ಆದಾಗ ಋಣನೋ ಏನೋ ಒಂದು ಋಣ ಇರುತ್ತೆ, ಅಥವಾ ದೈವ ದೇವ್ರದ್ದು ಏನೋ ಒಂದು ಕೆಲಸ ಅಂದ್ಕೊಂಡು ನಾವು ಸುಮ್ಮನೆ ಮಾಡ್ತೀವಿ. ಬಟ್ ಏನೊಂದು ಚಾರ್ಜಸ್ ಅಂತ ಕೇಳ್ತೀರಾ, ಚಾರ್ಜಸ್ ಕರೆಕ್ಟಾಗಿರ್ಬೇಕಾ ತಪ್ಪು ಅಂತಂತೀರಾ. ಅದಕ್ಕಿಂತ ಜಾಸ್ತಿ ನನಗೆ ಕೆಲಸದ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾಯಿದ್ದೀನಿ. ಸೊ ನನಗೆ ಇದನ್ನು ಯಾರೋ ಕೊಟ್ಟರು ಇನ್ನೊಬ್ರು ಕೊಟ್ಟರು ಅದನ್ನೆಲ್ಲ ನನಗೆ ಇಲ್ಲಿ ಹೇಳ್ಬೇಡಿ, ಆಯಿತಾ? ನಾನೇನಿತ್ತು ಅದನ್ನು ಕೊಡ್ತೀನಿ. ನಿಮಗೆ ಎಷ್ಟೊಂದು ಜನ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳ್ತಿದ್ದೀರಲ್ಲ, ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದು ಮಿಸ್ಟೇಕ್ ಆಗಿತ್ತು ಅಂದರೆ ಆ ವ್ಯಕ್ತಿ ಮೇಲೆ ಹೇಳ್ಬೇಡಿ, ನಿಮ್ಮ ಒಂದು ಟೈಮ್ಗೆ ಆ ಹೆಸರು ಸಿಕ್ಕಿರುತ್ತೆ. ಸೊ ಎಲ್ಲ ಕೂಡ ನಮ್ಮ ಮೇಲೇ ಇರುತ್ತೆ, ಯಾರೋ ಮೂರನೇವ್ರು ಬಂದು ಇದು ಮಾಡಲ್ಲ. ಸೊ ತುಂಬ ದೊಡ್ಡವ್ರನ್ನ ಹುಡುಕಿದ್ದು ನೀವೇ ಅಂತಂದಮೇಲೆ ತುಂಬ ಈಗ ನಾನು ಪುನಃ ನನ್ನ ಹುಡುಕೋ ಬಂದಿದ್ದೀರಾ ಅಂದರೆ ಎಲ್ಲೋ ಒಂದು ಕಡೆ ನೀವುಗಳು ಬದಲಾಗ್ತಾ ಇರೋದು. ಸೊ ಎಲ್ಲರೂ ಅವರು ಜೀವನ ಮಾಡ್ತಾ ಇರ್ತಾರೆ, ನಾವು ಜೀವನ ಮಾಡ್ತಿರ್ತೀವಿ, ಆ ವ್ಯಕ್ತಿಗಳು ಕೂಡ ಜೀವನ ಮಾಡ್ತಾ ಇರ್ತಾರೆ. ನಿಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದಕ್ಷಣ ಸಡನ್ನಾಗಿ ತಪ್ಪು, ಒಬ್ಬರು ಒಬ್ಬರು ಒಳ್ಳೆಯವರು ಒಬ್ಬರು ಕೆಟ್ಟವರು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಟೈಮ್ ಕೂಡ ಇಂಪಾರ್ಟೆಂಟ್.
ಸರಿನಾ? ಸೊ ಈ ಸ್ಟೆಪ್ಪು ಜಾಸ್ತಿ ಇರುತ್ತೆ, ಅದಕ್ಕೆ ನಾನು ಜಾಸ್ತಿ ಇದ್ರ ಮೇಲೆ ಫೋಕಸ್ ಮಾಡ್ತೀನಿ ಯಾವಾಗಲೂ. ಮತ್ತು ನೇಮ್ ಟೋಟಲ್ ಮಾಡೋದಕ್ಕೆ ಒಂದು ಸಾಫ್ಟ್ವೇರ್ ಇದೆ, ಕೊಟ್ಟಿರ್ತೀನಿ, ಫ್ರೀ ಇದೆ, ವೆಬ್ಸೈಟ್ ಇದೆ. ಸೊ ನಂದಲ್ಲ ಅದು, ಆಲ್ರೆಡಿ ಇತ್ತದು, ಚೆನ್ನಾಗಿದೆ. ಸೊ ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ಕೂಡ ಸಿಗುತ್ತೆ, ಅಥವಾ ನಾನು ಲಿಂಕಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಲ್ಲಿ ನಾನು ಯಾವ ಟೋಟಲ್ ಕೊಟ್ಟಿರ್ತೀನಿ ಆ ಟೋಟಲ್ಗೆ ನೀವು ನೇಮ್ನ ಸೆಟ್ ಮಾಡಿ. ಅಂದರೆ ನೇಮ್ನ ಟೈಪ್ ಮಾಡಿದ್ರೆ ಅದು ನಂಬರಾಗಿ ಕನ್ವರ್ಟ್ ಮಾಡಿ ಕೊಡುತ್ತೆ. ಸೊ ಟೋಟಲ್ನಲ್ಲಿ ನೀವು ಚೆಕ್ ಮಾಡ್ಬೋದು, ಕಲಿಯೋ ಅವಶ್ಯಕತೆ ಇಲ್ಲ. ಹೆಸರುಗಳನ್ನ ಸರ್ಚ್ ಮಾಡೋಕ್ಕೊಂದಷ್ಟು ವೆಬ್ಸೈಟ್ಗಳು ಕೊಡ್ತೀನಿ, ಇದು ಕೂಡ ಕೊಡ್ತೀನಿ. ಸೊ ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ. ಈಗ ನಾನೇನಂದರೆ ಹೆಂಗೆ ಒಂದು ಡಿಫ್ ಡಿಫ್ರೆಂಟಾಗಿ ಯೂಸ್ ಮಾಡ್ತೀವಿ. ಈಗ ನಾರ್ತ್ ಕರ್ನಾಟಕದಲ್ಲಿ ಬೇರೆ ಥರ ಇರುತ್ತೆ ಹೆಸರುಗಳು, ಸೌತಲ್ಲಿ ಬೇರೆ ರೀತಿ ಇರುತ್ತೆ, ಮತ್ತು ಹೊರಗಡೆ ಕೂಡ ಕೆಲವು ಹೆಸರುಗಳು, ಮತ್ತು ಬೇರೆ ಬೇರೆ ಒಂದು ಕಮ್ಯುನಿಟಿಯಿಂದ ಹೆಸರುಗಳೇನಿರುತ್ತೆ, ಎಲ್ಲದರಲ್ಲೂ ನ್ಯೂ name numerology ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ ಫೋಕಸ್ ಮಾಡ್ತಿದ್ದೆ. ಆದರೆ ಈ ಸ್ಟೆಪ್ಸ್ನ ದಯವಿಟ್ಟು ಮರಿಬೇಡಿ. ಇದನ್ನು ಎಂಡಿಂಗ್ ಸ್ಟೆಪ್ನ ಮಾಡಿಬಿಟ್ಟು ನೀವು ಕರೆಕ್ಟಾಗಿದೆಯಾ ಅಂತ ಮಾಡೋದು ನನ್ನ ಪ್ರಕಾರ ತಪ್ಪು. ಈ ಮೂರನ್ನು ಕೂಡ ನೋಡಬೇಕು. ಮೊಬೈಲ್ ಡಿಸೈನಲ್ಲೂ ಸೇಮ್ ಮಾಡ್ತಾ ಮಿಸ್ಟೇಕ್ ಮಾಡ್ತಿದ್ದೀರಾ. ಟೋಟಲ್ ಮಾತ್ರ ಫೋಕಸ್ ಮಾಡಬೇಡಿ. ಟೋಟಲ್ ಯಾರು ಬೇಕಾದ್ರೂ ತೊಗೋಬಹುದು. ಟೋಟಲ್ ಯಾವ ರೀತಿ ಬಂತು, ಯಾವ ಒಂದು ಟೋಟ್ ಇದು ಯಾವ ರೀತಿ ಇದಾಗ ಆ್ಯಡ್ ಆಯಿತು, ಯಾವ ಪದಗಳಿದೆ, ಯಾವ ನಂಬರ್ಸ್ ಇವೆ, ಇದ್ರ ಮೇಲೇ ನೇಮ್ ನ್ಯೂ ಅಂದರೆ ನ್ಯೂಮರಾಲಜಿ ಟಾಪಿಕ್ ಕಂಪ್ಲೀಟ್ ನಿಂತಿರೋವಂಥದ್ದು. ಸೊ ಇದಕ್ಕೆ ಎಕ್ಸ್ಟೆನ್ಸಿವ್ ಆಗಿ ಬೇಕು, ಪ್ರಾಕ್ಟೀಸ್ ಬೇಕು. ಅದಕ್ಕೇ ನಾನು ಇದು ಮಾಡೋದು ಅಂದರೆ ಸುಮ್ಮನೆ ಕಲಿತೇ ಬಿಡಿ ಕನ್ಸಲ್ಟೇಷನ್ ಫೀಸಲ್ಲಿ, ಅದೇ ಫೀಸಲ್ಲಿ ಕ್ಲಾಸೇ ಕಲ್ತ್ಕೊಬಿಡಿ, ಪ್ರಾಕ್ಟೀಸ್ ಮಾಡಿ ಅಂತ. ಏನಕ್ಕೆ ನಂದೆಲ್ಲ ಬಂದು ಒನ್ ಟೈಮ್ ಅಷ್ಟೇ, ಅದು ಲೈಫ್ ಟೈಮ್ ಆ್ಯಕ್ಸೆಸ್ ಇರುತ್ತೆ. ನೀವು ಕಂಟಿನ್ಯೂಸ್ ಕಲಿತಾನೆ ಇರ್ತೀರ ಕಲಿತಾನೆ ಇರ್ತೀರ, ಬೇರೆ ಬ್ಯಾಚಲ್ಲಿ ಕೂರ್ತಾ ಇರ್ತೀರ. ಆ ರೀತಿ ಇಲ್ಲೇ ಏನು ಮಾಡ್ತದೆ ಅಂದರೆ ಇದನ್ನು ಮಾತ್ರ ಫೋಕಸ್ ಮಾಡ್ತೀರ. ಏನಕ್ಕೆ ಅಂದರೆ ಯೂಟ್ಯೂಬಲ್ಲಿ ಯಾವಾಗಲೂ ಆಫ್ ನಾಲೆಡ್ಜೆ, ಈವನ್ ನಾವು ಕಲಿಬೇಕಾದ್ರೂ ಕೂಡ ನೆಕ್ಸ್ಟ್ ಬ್ಯಾಚಲ್ಲೂ ಕೂಡ ಬೇರೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬರುತ್ತೆ. ಸೊ ಈ ರೀತಿ ಇದು ಎಕ್ಸ್ಪೀರಿಯನ್ಸ್ ಮೇಲೆ, ಜನಗಳ ಮೇಲೆ ಸ ವಿದ್ಯೆ ಅನ್ನೋದೇನಿದೆ ಸ್ವಲ್ಪ ಎಕ್ಸ್ಟ್ರಾ ಆಗ್ತಾ ಇರುತ್ತೆ. ನೀವು ಈ ಸ್ಟೆಪ್ಗಳನ್ನ ಫಾಲೋ ಮಾಡಿ ನೇಮ್ ಡಿಸೈನ್ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ದಯವಿಟ್ಟು ಸಣ್ಣ ಪುಟ್ಟ ಅಮೌಂಟೆಂದು ಮತ್ತು ದೊಡ್ಡದಲ್ಲ ನಿಮಗೆ, ಬಟ್ ಪ್ರಾಪರಾಗಿ ಮಾಡಿ. ಒಂದ್ಸಲ ಹೆಸರು ಇಡೋದು, ಹೆಸರು ಹಾಳು ಮಾಡ್ಕೋಬೇಡಿ. ಹೆಸರಿಗೋಸ್ಕರನೇ ಮನುಷ್ಯ ಬದುಕೋದು. ಚೆನ್ನಾಗಿರೋ ಹೆಸರನ್ನ ಸೆಟ್ ಮಾಡ್ಕೊಳ್ಳಿ, ಅದರಿಂದ ನಿಮ್ಮ ಲೈಫು ನೆಮ್ಮದಿಯಾಗಿರುತ್ತೆ. ಸೊ ಹೆಸರದ್ದು ತುಂಬ ಇಂಪ್ಯಾಕ್ಟ್ ಇದೆ, ಅದನ್ನು ತಿಳ್ಕೊಳ್ಳಿ. ಓಕೆನಾ? Thank you.